gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ? 2000 ಬರುತ್ತೋ, 4000 ಬರುತ್ತೋ, 6000 ಬರುತ್ತೋ ಅಂತ ಹಲವಾರು ಜನ ತುಂಬ ಕನ್ಫ್ಯೂಷನ್ ಒಳಗಾಗಿದ್ದೀರಾ ಹಾಗೂ ತಲೆ ಕೂಡ ಕೆಡ್ಸ್ಕೊಂಡ್ಬಿಟ್ಟಿರಾ. ಯಾವುದೇ ರೀತಿ ತಲೆ ಕೆಡ್ಸ್ಕೊಂಬಿಡಿ, ಈ ವಿಡಿಯೋಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. gruhalakshmi ಬಗ್ಗೆ ನಿಮ್ಗೆ ಯಾವಾಗ ದುಡ್ಡು ಸಿಗುತ್ತೆ ಅನ್ನೋ ಮಾಹಿತಿ ಕೂಡ ವಿಡಿಯೋಲಿ ಕೊಡ್ತೀನಿ. ವಿಡಿಯೋನ ಎಲ್ಲೂ ಮಿಸ್ ಮಾಡ್ದಂಗೆ, ಸ್ಕಿಪ್ ಮಾಡ್ದಂಗೆ ಸಂಪೂರ್ಣವಾಗಿ ನೋಡಿ, ಆವಾಗ ನಿಮಗೆ ಕಂಪ್ಲೀಟ್ ಮಾಹಿತಿ ಕೂಡ ಸಿಗ್ತಾ. ಹಾಗೂ ಸಬ್ಸ್ಕ್ರೈಬ್ ಕೂಡ ಚಾನಲ್ಗೆ ಮಾಡ್ಕೊಳ್ಳಿ, ಅದರಿಂದ ಒಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋಗಳನ್ನ ಮಾಡೋದು. gruhalakshmi ಹಣ ಯಾವಾಗ ಬರುತ್ತೆ ಅನ್ನೋ ಒಂದು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋಲಿ ಇರುತ್ತೆ. ಯಾವಾಗ ಹಣ ಬಿಡುಗಡೆ ಮಾಡುತ್ತೆ ಅಂತ ಕೂಡ ಸರ್ಕಾರ ಒಂದು ಕನ್ಫರ್ಮೇಶನ್ ಕೂಡ ಕೊಟ್ಟಿದ್ದಾರೆ. ನೀವು ಕೂಡ ಯಾವುದೇ ರೀತಿ ಕನ್ಫ್ಯೂಷನ್ ಬೇಡ. 2000 ಬರುತ್ತೋ, ನನಗೆ 4000 ಹಣ ಬರುತ್ತೋ, ಅಥವಾ ಎಲ್ಲ ಸೇರ್ಬಿಟ್ಟು ಏನು ಸೆಪ್ಟೆಂಬರ್ 1 ಸೇರಿ 6000 ರೂಪಾಯಿ ನನಗೆ ಸಂಪೂರ್ಣ ಒಂದೇ ಸಲ ಬರುತ್ತಾ ಅನ್ನೋ ಕನ್ಫ್ಯೂಷನ್ ಹಲವಾರು ಜನ ಇದ್ದೀರಾ. ಯಾವುದೇ ರೀತಿ ಕನ್ಫ್ಯೂಷನ್ಗೆ ಒಳಗಾಗಬೇಡಿ. ಜೂನ್ ತಿಂಗಳಲ್ಲಿ ನಿಮ್ಮೆಲ್ಲ gruhalakshmi ಹಣ ಬಂದಿದ್ದು, ಜುಲೈ ತಿಂಗಳಲ್ಲೂ ಬರಲಿಲ್ಲ gruhalakshmi ಹಣ, ಹಾಗೆ ಆಗಸ್ಟ್ ತಿಂಗಳಲ್ಲೂ ಬರಲಿಲ್ಲ. ಇವಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಅಯ್ಯೋ ಬರುತ್ತೋ ಇಲ್ವಾ ಅಂತ ಯೋಚನೆ ಕೂಡ ಎಷ್ಟೋ ಜನ ಮಾಡ್ತಾ ಇರ್ತೀರಾ. ಗೌರ್ಮೆಂಟ್ ಕೂಡ ಹೇಳಿತ್ತು, ಎಲೆಕ್ಷನ್ ನಾವು ಮುಗಿದ ಮೇಲೆ ಒಂದೇ ಸಲಕ್ಕೆ 4000 ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ. gruhalakshmi ಹಣ ಒಬ್ಬರಿಗೆ 2-2 ಸಾವಿರ ರೂಪಾಯಿ ಬರೋದು ಆಲ್ಮೋಸ್ಟ್ 2,000 ರಿಂದ 2,500 ಕೋಟಿ ಬೇಕಂತೆ. ಅಷ್ಟು ಜನ gruhalakshmiಗೆ ಅಪ್ಲೈ ಮಾಡಿರ್ತಾರೆ. ಆ ಕಾರಣಕ್ಕೋಸ್ಕರ ಸರ್ಕಾರಕ್ಕೂ ಒಂದು ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕೂ ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಹೇಳ್ತಾ ಇದ್ದಾರೆ, ನೋಡಿ ಬೇರೆ ಬೇರೆ ಅಭಿವೃದ್ಧಿ ಮಾಡೋದು ನಮ್ಗೆ ಕಷ್ಟ ಆಗುತ್ತೆ, ಸ್ವಲ್ಪ gruhalakshmi ಹಣ ಬರೋದು ಸ್ವಲ್ಪ ಸ್ಲೋ ಆಗಿದೆ, ನೆಕ್ಸ್ಟ್ ನಿಮ್ಗೆ ಆರಾಮಾಗಿ ಬರುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಇದೇ ಕ್ವಶನ್ ಒಬ್ರು ಮೀಡಿಯಾದವರು, ಪತ್ರಕರ್ತರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಸಚಿವರು ಇದ್ದಾರೆ ಇವಾಗ, congress ಹೆಣ್ಮಕ್ಳದ್ದು ಏನ್ ಗ್ಯಾರಂಟಿ ಯೋಜನೆಗಳಿದೆ ಅದನ್ನ ಏನ್ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ನೋಡ್ತೀರಲ್ಲ, ಅವರು ಕೂಡ ಇದಕ್ಕೆ ವಿಷಯ ತಿಳಿಸಿದ್ದಾರೆ. gruhalakshmi ಹಣ ಯಾವಾಗ ಬರುತ್ತೆ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಈ ಮೀಡಿಯಾದವ್ರಿಗೆ ನೋಡಿ, ನವೆಂಬರ್ ಹಣನ ಬಿಡುಗಡೆ ಮಾಡಕ್ ಶುರು ಮಾಡ್ತೀವಿ. ಆ ಹಣನ ಬಿಡುಗಡೆ ಶುರು ಮಾಡಿ ಎಲ್ಲರಿಗೂ ತಲುಪಕ್ಕೆ ಒಂದು 10 ರಿಂದ 15 ದಿವಸ ಆಗುತ್ತೆ ಎಲ್ಲ ಹೆಣ್ಮಕ್ಳಿಗೂ ರೀಚ್ ಆಗಕ್ಕೆ. ಒಂದು ದಸರಾ ಏನ್ ಬರುತ್ತೆ, ದಸರಾ ಒಳಗೆ ನಾವು 4000ವನ್ನ ಎಲ್ಲ ಬ್ಯಾಂಕ್ ಖಾತೆಗಳು ಹೆಣ್ಮಕ್ಳಿಗೆ ಏನ್ 2-2 ಸಾವಿರ ರೂಪಾಯಿ, 4-4 ಸಾವಿರ ರೂಪಾಯಿ ಏನಿದೆ ಎಲ್ಲರಿಗೂ ಖಾತೆಗೆ ಬಂದು ರೀಚ್ ಆಗ್ಬಿಡುತ್ತೆ. ಯಾವುದೇ ರೀತಿ ನೀವು ತೊಂದರೆ ತಗೋಬೇಡಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೂ ಕೂಡ gruhalakshmi ಹಣ ಬಂತೋ ಇಲ್ವೋ ಅಂತ ಸೋಮವಾರ ಮೇಲೆ ಒಂದು ಕಮೆಂಟಲ್ಲಿ ನಮಗೆ ಮಾಡಿ ಹೇಳಿ, ಯಾಕೆಂದ್ರೆ ನಮ್ಗೊಂದು ಗೊತ್ತಾಗುತ್ತೆ ಎಲ್ಲರಿಗೂ ಬರ್ತಾ ಇದೆಯಾ ಅಂತ ಒಂದು ಮಾಹಿತಿ ಕೂಡ ಎಲ್ಲರಿಗೂ ಸಿಗುತ್ತೆ. ಯಾರು ಬರ್ತಾ ಇಲ್ಲ ಅವ್ರಿಗೆ ಅವರು ವಿಚಾರಿಸ್ಬೋದು, ಅಥವಾ ನೀವು ಬ್ಯಾಂಕ್ ಖಾತೆನ ಹೋಗಿ ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ನಿಮ್ಗೊಂದು ಕರೆಕ್ಟಾಗಿರೋ ಮಾಹಿತಿ ಸಿಗುತ್ತೆ. ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಒಂದು ಕಂಪ್ಲೀಟ್ ಆಗಿ ಕರೆಕ್ಟಾಗಿರೋ ಪರ್ಫೆಕ್ಟ್ ಮಾಹಿತಿ ಆನ್ ಟೈಮ್ ಯಾವಾಗ ಬರುತ್ತೆ ಏನು ಬರುತ್ತೆ ಅಂತ ನಾನು ಏನು ಮಾಹಿತಿ ಕೊಟ್ಟಿದ್ದೀನಿ. ಇದ್ರ ಮೇಲೆ ನಿಮಗೆ ಅಕ್ಟೋಬರ್ 10ರಿಂದ 15ನೇ ತಾರೀಕು ಒಳಗೆ ನಿಮ್ಮ gruhalakshmi ಹಣ ನಿಮಗೆ ಬಂದು ಅಕೌಂಟ್ ಖಾತೆಗೆ ಬಿಲ್ ಬಿಡುತ್ತೆ. ನೀವು ಹೋಗಿ ಹೋಗಿ ಬ್ಯಾಂಕ್ ಖಾತೆನ ಚೆಕ್ ಮಾಡ್ಕೋಬೋದು. ನಾನು ಹೇಳ್ತಾ ಇರೋದು ಜುಲೈ ಮತ್ತು ಆಗಸ್ಟ್ ತಿಂಗಳದು, ಸೆಪ್ಟೆಂಬರ್ ತಿಂಗಳದು ನಿಮಗೆ ಮೋಸ್ಟ್ಲಿ ಅಕ್ಟೋಬರ್ ಎಂಟನ್ನೇ ಬಂದ್ಬಿಟ್ಟು ರೀಚ್ ಆಗ್ಬೋದು.
ಏನಾದರೂ ಸ್ವಲ್ಪ ಏನೋ ಡಿಲೇ ಏನಾಗುತ್ತೆ ಅಂದರೆ ನಾನು ವಿಡಿಯೋಲಿ ತಂದ್ಕೊಂಡ್ ಬರ್ತಾ ಇರ್ತೀನಿ. ಅದೇ ರೀತಿ ನೀವು ಯಾವುದೇ ರೀತಿ ಮಾಹಿತಿನ ಮಿಸ್ ಮಾಡಬಾರ್ದು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಗಂಟೆ ಒತ್ತಿ. ನೆಕ್ಸ್ಟು ಹಲವಾರು ಯೋಜನೆಗಳು, ಸರ್ಕಾರದ ಏನೇನು ಯೋಜನೆಗಳು ಬರ್ತೀವಿ ನೋಡಿ. ಕೃಷಿ ಭೂಮಿ ಕೂಡ ಬಿಡ್ತಾ ಇದ್ದಾರೆ, ಕೃಷಿ ಭೂಮಿ ಯೋಜನೆ ಕೂಡ ಇದೆ. ಆ ಕೃಷಿ ಭೂಮಿ ಯೋಜನೆಯಲ್ಲಿ 2 ಎಕರೆ ಭೂಮಿಯನ್ನ ಹೆಣ್ಮಕ್ಳಿಗೆ ಕೊಡ್ತಾರೆ, ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಕೂಡ ಕಂಟಲ್ಲಿ ಚೆಕ್ ಮಾಡಿ. ಇನ್ನು ಹಲವಾರು ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು ಹಾಗೂ ಸಮಾಜ ಕಲ್ಯಾಣ ಇಲಾಖೆದು ಏನಾದರೂ ಹೊಸ ಅಪ್ಡೇಟ್ ಬೇಕು ಅಂದ್ರೆ ನನ್ನ ಅಕೌಂಟ್ ಹೋಗಿ ದಯಮಾಡಿ ಚೆಕ್ ಮಾಡಿ.